Ilkal Karnataka ರಕ್ಷಣಾ ವೇದಿಕೆಯಿಂದ ವಿನೂತನ ಪ್ರತಿಭಟನೆ ನಡೆಸಿದರು. ಗ್ರಾನೈಟ್ ಕಲ್ಲುಗಳ ಮಾರಾಟ ಮತ್ತು ಪ್ರದರ್ಶನ ಮಳಿಗೆಗಳಿಗೆ ಚೆಕ್ಕ ಪೋಸ್ಟ ಮತ್ತು ಗ್ರಾಹಕರಿಗೆ ಆಗುತ್ತಿರುವ ಮೋಸ ಮತ್ತು ಸರ್ಕಾರಕ್ಕೆ ಆಗುತ್ತಿರುವ ನಷ್ಟ, ಸರ್ಕಾರಕ್ಕೆ ನೇರಾನೇರವಾಗಿ ತೆರಿಗೆ ಹಣ ಸಲ್ಲುತ್ತಿಲ್ಲ. ಅವಳಿ ತಾಲೂಕಿನಲ್ಲಿ ಗ್ರಾನೈಟ್ ಮಾಫಿಯಾ ಜಾಸ್ತಿಯಾಗಿದೆ ಎಂದು ಕರವೇ ಜಿಲ್ಲಾಡಳಿತ ವಿರುದ್ಧ ಎಮ್ಮೆಗಳಿಗೆ ನಾಮಫಲಕ ಹಾಕಿ ವಿನೂತನವಾಗಿ ಪ್ರತಿಭಟಿಸಿದರು.
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಭ್ರಷ್ಟ ಅಧಿಕಾರಿಗಳಿಗೆ, ತಾಲೂಕು ಆಡಳಿತ ಅಧಿಕಾರಿಗಳಿಗೆ, ಬೇಡಿಕೆಗಳನ್ನು ಈಡೇರಿಸುವ ಜಿಲ್ಲಾಡಳಿತ ಅಧಿಕಾರಿಗಳಿಗೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ಬೇಕೇ. ವೇದಿಕೆಗೆ ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ. ಭ್ರಷ್ಟರನ್ನು ಬೆಂಬಲಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟರನ್ನು ಬೆಂಬಲಿಸುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು.
ಮೊದಲಿಗೆ ತಾಯಿ ಭುವನೇಶ್ವರಿಯನ್ನು ನೆನೆಸುತ್ತಾ ಹಾಗೂ ಅವರಿವರೆಲ್ಲನದೇ ನನ್ನ ಕನ್ನಡ ಸೇನಾನಿಗಳೆಲ್ಲರೂ ಕೂಡ ನಮಸ್ಕರಿಸುತ್ತಾ ಹಾಗೂ ಚಿತ್ರ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದವರು ಕೂಡ ನಮಸ್ಕರಿಸುತ್ತಾ, ಇವತ್ತು ಇಳಕಲ್ ನಗರದಲ್ಲಿ ನಾವು ವಿವಿಧ ಇಳಕಲ್ ನಗರದಲ್ಲಿ ಇವತ್ತು ನಡೀತಕ್ಕಂಥ ಸುಮಾರಷ್ಟು ಭ್ರಷ್ಟಾಚಾರಗಳ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಅದರಲ್ಲಿ ಪ್ರಮುಖವಾದಂಥ ಹೋರಾಟಗಳ ಬಗ್ಗೆ ನಮ್ಮ ಇಳಕಲ್ ತಾಲೂಕು ಅಧ್ಯಕ್ಷರು ತಮಗೆ ವಿವರಣೆಯನ್ನು ನೀಡಿದ್ದಾರೆ. ಅದರಲ್ಲಿ ಮತ್ತೊಂದು ಭ್ರಷ್ಟಾಚಾರ ಏನಂತ ಹೇಳಿದ್ರೆ, ನಮ್ಮ ಇಳಕಲ್ ನಗರದ APMCಯಲ್ಲಿ ಆಗಿರ್ತಕ್ಕಂಥ ಒಂದು ಅತಿ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಸುಮಾರು 17 ಎಕರೆ ಜಾಗದಲ್ಲಿರ್ತಕ್ಕಂಥ ನಮ್ಮ APMCಯಲ್ಲಿ ಕೃಷಿ ಉತ್ಪನ್ನಕ್ಕೆ ಅಂತ ಅದನ್ನ ಮಾಡಿದ್ದಾರೆ. ಇವತ್ತು ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಕೃಷಿ ಉತ್ಪನ್ನ ಚಟುವಟಿಕೆಗಳು ಕಡಿಮೆ ಆಗಿದ್ದಾವೆ. ಅದ್ರ ಜೊತೆಗೆ ಅಲ್ಲಿ ದಲ್ಲಾಳಿ ವ್ಯಾಪಾರಗಳನ್ನ ಮಾಡಲಿಕ್ಕೆ ಆ ಕೃಷಿ ಉತ್ಪನ್ನಗಳಲ್ಲಿ ಅವರಿಗೆ ಒಂದು ಪರ್ಮಿಷನ್ ಅನ್ನ ಕೊಟ್ಟಿರುತ್ತೆ. ಅದನ್ನ ಇವತ್ತು ಅಲ್ಲಿ ಎಷ್ಟೋ ಜನ, 80ಕ್ಕಿಂತ ಹೆಚ್ಚು ಜನ ಒಂದು ಮನೆಗಳನ್ನ ಕಟ್ಟಿಸ್ಕೊಂಡಿದ್ದಾರೆ. ಮತ್ತು ಅದರ ಜೊತೆಗೆ ಕೆಲವೊಂದಿಷ್ಟು ಗೋದಾಮುಗಳನ್ನ ಕೃಷಿಯೇತರ ಚಟುವಟಿಕೆಗೆ ಬಿಟ್ಟು ಇನ್ನಿತರ ಬೇರೆ ಚಟುವಟಿಕೆಗೆ ಬಾಡಿಗೆಗೆ ಕೂಡ ಕೊಟ್ಟಿದ್ದು ಕಂಡು ಬರ್ತದೆ.
ಸುಮಾರು 5,000ದಿಂದ 50,000ವರೆಗೂ ಕೂಡ ಬಾಡಿಗೆಗಳನ್ನು ಕೊಡ್ತಕ್ಕಂಥ ಕೆಲಸ ಇವತ್ತು ಆ ಕೃಷಿ ಮಾರುಕಟ್ಟೆಯಲ್ಲಿ ನಾವು ಕೂಡ ನೋಡಿದ್ದಿರುತ್ತೆ. ಇದರ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಪ್ರತಿಭಟನೆಯನ್ನ ಮಾಡಿ ನಮ್ಮ ದಾಖಲಾತಿಗಳನ್ನು ಕೂಡ ಕೊಟ್ಟಿದ್ದೀವಿ. ಜಿಲ್ಲಾ ಆಡಳಿತಕ್ಕೂ ಕೂಡ ಇದರ ದಾಖಲಾತಿಗಳನ್ನ ಕೊಟ್ಟಿದ್ದೀವಿ. ಇದರ ವಿಶೇಷವಾಗಿ ಕೋರ್ಟಿನಲ್ಲಿ ಕೂಡ ತೀರ್ಪು ಬಂದಿದೆ. ಸದರಿ ಒಂದು 19 ಮನೆಗಳನ್ನ ಖಾಲಿ ಮಾಡಿಸ್ತಕ್ಕಂಥದ್ದು ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವತ್ತು ಅಲ್ಲಿರ್ತಕ್ಕಂಥ APMC ಅಧಿಕಾರಿಗಳು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಕೇಳೋಕ್ ಹೋದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರೋದು ಏನಂತ ಹೇಳಿದ್ರೆ, ಅಲ್ಲಿ ಅವರು ಬಾಡಿಗೆ ಕೊಟ್ಟಿದ್ದಾರೆ, ಇಲ್ಲಿ ಇವರಿಂದ ಲಂಚವನ್ನ ಪಡೆದು ಸುಮ್ಮನೆ ಕೂತ್ಕೊಳ್ತಿದ್ದಾರೆ ಅಂತಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ನಡೀತಕ್ಕಂಥ ಎಲ್ಲಾ ಭ್ರಷ್ಟಾಚಾರಗಳನ್ನ ತಾವು ತಡಿದೇ ಹೋದಲ್ಲಿ, ನಿಲ್ಲಿಸದೆ ಹೋದಲ್ಲಿ ಎಲ್ಲಾ ಭ್ರಷ್ಟಾಚಾರದ ಹೋರಾಟಗಳನ್ನ ಇಟ್ಟುಕೊಂಡು ಇಲ್ಲಿಂದ ನಾವು 15 ದಿನಗಳ ಕಾಲಾವಕಾಶವನ್ನ ಎಲ್ಲಾ ಅಧಿಕಾರಿಗಳಿಗೆ ಕೊಡ್ತೀವಿ. 15 ದಿನಗಳ ನಂತರ ಮಾಡದೆ ಹೋದಲ್ಲಿ ಇದಕ್ಕೆ ಸಂಬಂಧಿಸಿದಂತ ಅಧಿಕಾರಿಗಳ ಬೊಂಬೆಗಳ ಚಿತ್ರಣವನ್ನ ಮಾಡಿ, ಅವರ ಶವಗಳನ್ನ ಮಾಡಿ, ಇಳಕಲ್ಲಿಂದ ಬಾಗಲಕೋಟೆವರೆಗೂ ಕೂಡ ಅವರ ಶವಯಾತ್ರೆಯನ್ನ ಮಾಡಿ ಬಾಗಲಕೋಟೆಯಲ್ಲಿ ಅವರ ಅಂತಿಮ ಸಂಸ್ಕಾರವನ್ನ ನಾವು ಬೊಂಬೆ ರೂಪದಲ್ಲಿ ಮಾಡಬೇಕಾಗತ್ತೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು. ಮತ್ತೆ ಕೋರ್ಟ್ ಆದೇಶನೂ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. APMCಗೆ ಸಂಬಂಧಪಟ್ಟದ್ದು ತೆರವು ಮಾಡುವಂತ ಕೊಟ್ಟಿದ್ರು ಕೂಡ ಇವತ್ತು ಸುಮ್ಮನಿದ್ದಾರೆ. ಇದರ ದಾಖಲಾತಿಗಳನ್ನು ಕೂಡ ನಿಮಗೆ ಮತ್ತೆ ಆಮೇಲೆ ನಾನು ಕೊಡ್ತೀನಿ. ಇಷ್ಟೆಲ್ಲ ಕೋರ್ಟ್ನ ಆದೇಶನೂ ಇದ್ರೂ ಕೂಡ ಕೋರ್ಟ್ನ ಆದೇಶಗಳನ್ನ ಉಲ್ಲಂಘನೆಯನ್ನ ಮಾಡ್ತಕ್ಕಂಥದ್ದು APMC ಅಧಿಕಾರಿಗಳು ಮತ್ತು ಅಲ್ಲಿ ಮನೆಯನ್ನ ಕಟ್ಟಿಕೊಂಡಿರ್ತಕ್ಕಂಥವ್ರು ಮತ್ತು ಮಳಿಗೆಗಳನ್ನ ಬಾಡಿಗೆ ಕೊಟ್ಟಿರ್ತಕ್ಕಂಥವ್ರು ಕಂಡು ಬರ್ತದೆ. ಧನ್ಯವಾದ.
ಕೊಡ್ರಿ.
ಇದಕ್ಕೆ 2023ಕ್ಕ 2023ಕ್ಕ ಕೋರ್ಟ್ ಆದೇಶ ಆಗೈತಿ ಡೆಮೊಲೇಷನ್ ಮಾಡ್ಬೇಕಂತೇಳಿ. ಇವ್ರು ಯಾವ ಕಾರಣಕ್ಕೆ ತಡೆ ಹಿಡಿದಾರೋ ಗೊತ್ತಿಲ್ಲ. ಅದಕ್ಕೆ ಉತ್ತರ ಕೊಟ್ಟು ಹೋಗ್ಬೇಕಾಗೈತೆ ಸರ್.
ಸರ್, ಈ 2023 ನೀವೇನು ಹೋರಾಟ ಮಾಡಿದ್ರಿ, ಆ ಪ್ರಕಾರ ನಾವು ಕೋರ್ಟ್ ಆದೇಶ ಪ್ರಕಾರ 19 ಜನ ಮುಟ್ಗೋಲು ಹಾಕೊಂಡಿದ್ವಿ. ಮುಟ್ಗೋಲು ಹಾಕೊಂಡಿದ್ದು ನಮ್ಮ ವಿರುದ್ಧ ಅವರು ಇದಕ್ಕೆ ನಮ್ಮ ಕೇಂದ್ರ ಕಚೇರಿ ಬೆಂಗಳೂರಿಗೆ ಮನವಿ ಮಾಡಿದ್ದಾರೆ. ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ತಾವೇನು ಇದರ ಮನವಿ ಕೊಟ್ಟಿದ್ದೀರಿ, ಇದು ಕಾನೂನು ಪ್ರಕಾರ ನಾವು ಕ್ರಮ ತಗೊಂತೀವಿ.
ಇದ್ರೊಳಗೆ ಇದೈತೆ ನೋಡಿ ಸರ್, ನ್ಯಾಯಾಲಯ ಆದೇಶ ಐತೆ ನೋಡಿ ಸರ್ ಅದು.
ಒಂದು ಸರ್ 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 ನ್ಯಾಯದ ಕೋರ್ಟ್ ಆದೇಶದ ಪ್ರಕಾರ ಮುಟ್ಗೋಲ್ ಹಾಕ್ತಿದ್ರ ಡೆಮೊಲೇಷನ್ ಮಾಡಂತ ಹೇಳೈತ್ರಿ.
ಕೋರ್ಟ್ ಆರ್ಡರ್, ಕೋರ್ಟ್ ಆದೇಶ ಏನ್ ಹೇಳಿ ಹೈಕೋರ್ಟ್ ಆರ್ಡರ್ ಡೆಮಾಲಿಷನ್ ಅಂತಲ್ಲ, ಕಾನೂನು ಪ್ರಕಾರ ಕ್ರಮ ಜರುಗುತ್ತೆ.
ಅದಾಗೈತ್ ಸರ್,
ಅದರಲ್ಲಿ ಗಚ್ಚಿನ ಮಠ ಅವರ ಆದೇಶ ಇದೆ.
ಇಲ್ಲ, ಗಚ್ಚಿ ಹೈಕೋರ್ಟ್ ಆರ್ಡರ್ ನಿಮ್ಗೆ ತಂದು ಕೊಡ್ತೀನಿ.
ಅವ್ರ ಮುಂದೆ ಅಲ್ಲಲ್ಲ ಸರ್, ನೀವು ಕೊಟ್ಟಂತ
ಅದಾಗೈತ್ ಸರ್.
ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೀವಿ ಆಲ್ರೆಡಿ.
ನೀವು ಕೊಟ್ಟಂತ ದಾಖಲಾತಿ ತಗೊಂಡ ಮಾತಾಡಕತ್ತೀವಿ.
APMC ಇಂದ ಕೊಟ್ಟಂತ ದಾಖಲಾತಿಗಳನ್ನ ಇಟ್ಕೊಂಡ ಮಾತಾಡ್ತಿರೋದು.
ಡೆಮೊಲೇಷನ್ ಮಾಡ್ಬೇಕಾಗಿತ್ತು.
ಅವ್ರ ಸ್ಟೇ ಹೋದ್ರು ಸ್ಟೇ ತರಬೇಡ ಅಂತ.
ಕೋರ್ಟ್ ಆರ್ಡರ್ ಮೇನು, ಇವ್ರು ಸಾಹೇಬ್ರ ಅಧಿಕಾರಿ ಮೇನು. ಡೆಮೊಲೇಷನ್ ಯಾಕೆ ತಡೆದಿಡಿದ್ರು?
ಇಲ್ಲ, ಡೆಮಾಲಿಷನ್
ಇಲ್ಲಿ ಸರ, ನೀವು ಒಂದ್ ನಿಮಿಷ ತಡ್ರಿ. ಇಲ್ಲಿ ನ್ಯಾಯಾಲಯದ ಆದೇಶ ಐತೆ ನೋಡಿ ಸರ್, ಹಿಂದೆ ಓಪನ್ ಮಾಡಿ ನೋಡ್ರಿ ಇದನ್ನ.
ಐತ್ರಿ, ನೋಡ್ರಿ, ಓಪನ್ ಮಾಡ್ರಿ ಸರ್.
ಓಪನ್ ಮಾಡಿ ಸರ್.
ಇದು ನಾವು ನಮ್ಮ ಇದು
ಅವು ಕೂಡ ಹೈಕೋರ್ಟಿಗೆ ಸಲ್ಲಿಸಿತ ಐತ್ರಿ.
ನಿಮ್ದೇ ಕೂಡ
ನ್ಯಾಯ ವಕೀಲರ ಕಡೆ ಒಪಿನಿಯನ್ ತಗೊಂಡು ಮುಂದೆ ಏನ್ ಕಾನೂನು ಕ್ರಮ ತಗೊಂತೀವಿ.
ಸರ್ ಸರ್ ನಾವ್ ಅದನ್ನ ಹೇಳ್ತಿಲ್ಲ, ದಯವಿಟ್ಟು ಒಂದ್ ನಿಮಿಷ ದಯವಿಟ್ಟು ಏನಂತಂದ್ರ ಗಚ್ಚಿನ ಮಠ ಅವ್ರ ಆದೇಶ ನಿಮ್ಮ ಇಲ್ಲಿ
ಅದಾಗ ಏನೈತಿ ಒಂದ್ಸಲ ಓದಿ ಹೇಳ್ಬಿಡ್ರಿ.
ಅಲ್ಲ, ಹೈಕೋರ್ಟ್ ಆರ್ಡರ್ ಓದಂತ ಹೇಳ್ತೇನೆ ಸರ್.
ಕೇಳಿ ಸರ್, ಇಲ್ಲಿ ಕೇಳಿ ಒಂದ್ ನಿಮಿಷ ಕೇಳಿ ಸರ್, ಒಂದ್ ಸರ ಸರ್ ಇಲ್ಲಿ ಕೇಳ್ರಿ, ಕೇಳ್ತಿರಲ್ಲ.
ಕಾನೂನು ಪ್ರಕಾರ ಕ್ರಮ ಜರುಗಿಸ್ರಿ ಅಂತ ಹೇಳಿ
ಇದು ಹಿಂಗ ಹೇಳ್ಕೊಂತ ಹೋದ್ರ ನಾವ್ ಹಿಂಗ ಹಿಂಗ ಎಮ್ಮೆ ಹಿಡ್ಕೊಂಡ್ ಹೋಗ್ತೀವಿ, ನಾಳೆ ಕತ್ತಿ ಹಿಡ್ಕೊಂಡ್ ಹೋಗ್ರಿ, ಇದ ಮಾಡ್ಕೊಂಡ್ ಹೋಗೋಣ, ಏನೋ ಕೇಳ್ತಿರಿಲ್ಲ ಸರ್?
ಸರ. ನಾವು ನಿಮ್ಮ ಪ್ರಕಾರ ನಾವು
ನಾ ಏನ್ ಹೇಳಕತ್ತೀನಿ ಕೇಳ್ರಿ. ನಿಮ್ ಕೆಲ್ಸದ ಆಸ್ತಿ ಯಾರ್ದದು?
ಮಾಡ್ತೀವಿ ಸರ್, ಮಾಡ್ತೀವಿ.
ಯಾರದ ಆಸ್ತಿ?
ನಮ್ದರ
ಮತ್ತೆ ಅದ್ ಯಾರ್ ತಗೊಂತ ಹೇಳಕತ್ತೀವಿ, ನಮಗ್ ಕೊಡಂತ ಹೇಳಕತ್ತೀವಿ ನಾವು?
ಕಾನೂನು ಪ್ರಕಾರ ಕ್ರಮ ಜರುಗಿಸ್ತೀವಿ
ಮತ್ತ ಅದನ್ನ ಹೇಳಕತ್ತೀವಿ ಸರ. ನಿಮ್ಗೆ APMC ಇಂದ ನಾವು ಹೊಳ್ಳಿ ಕೋರ್ಟಿಗೆ ಆದೇಶ ಮಾಡ್ತೈತಿ. ಗಚ್ಚಿನ ಮಠವ್ರು ನಿಮ್ ಕಡೆಯಿಂದ ಗಚ್ಚಿನ ಮಠವ್ರು ವಾದ ಮಾಡ್ರ, ಅವ್ರ ಏನ್ರ ಅಪೀಲ್ ಮಾಡಿದ್ರು ಕೋರ್ಟ, ಅದಕ್ಕೇನೋ ಅಪೀಲ್ ಹೋಗುವಂಗಿಲ್ಲ, ಅದು ಆಸ್ತಿಗಳನ್ನ ಮುಟ್ಗೋಲ್ ಹಾಕಂತೇಳಿ ಆದೇಶ ಬಂದೈತಿ. ನೀವು ಕೊಟ್ಟಂತ ದಾಖಲಾತಿಗಳನ್ನ ಇಟ್ಕೊಂಡ ಮಾತಾಡಕತ್ತೀವಿ ನಾವು. ಆದ್ರೂ ನೀವು ಮತ್ತೆ ಹೊಳ್ಳಿ ಹೋಗಿ ಕೋರ್ಟಿಗೆ ಹೋಗಿ ಕೇಳ್ತೀವಿ, ಅವ್ರನ್ನ ಹೋಗಿ ಕೇಳ್ತೀವಿ ಅಂದ್ರೆ ಮತ್ತೆ ಕೋರ್ಟ್ಗೆ ಏನ್ ಬೆಲೆ ಕೊಟ್ಟಂಗಾತ್ ನೀವು?
ಏ ನಾವ್ಯಾಕೆ ದಾರಿ ತೋರ್ಸೋದು? ಇಲ್ಲಿ ನೋಡ್ರಿ, ಕೋರ್ಟ್ ಡೆಮಾಲಿಷ್ ಮಾಡ ಅಂತ ಹೇಳಿ ಕಾನೂನು ಪ್ರಕಾರ ಕ್ರಮ ಜರುಗಿಸಿ ಅಂತ ಹೇಳಿ
ಇನ್ನೊಂದ್ ಐತಲ್ರಿ, ಮೊನ್ನೆ ಪೇಪರ್ನಲ್ಲಿ ಬಿಟ್ಕೊಟ್ಟಾರ ಕೊಡ್ರಿ ಅವ್ರ.
ಪೇಸ್ ತೆಗಿ,
ಪೇಸ್ ತೆಗೀರಿ ಸರ್, ಪೇಸ್ ತೆಗೀರಿ.
ಅಲ್ಲಿ ಇದನ್ನ ನೋಡಿ, ಆರ್ಡರ್ ನೋಡ್ರಲ್ಲ, ಹಿಂದಿನ ಬೇಡ, ಆರ್ಡರ್ ನೋಡಿ, ಆರ್ಡರ್ ಇಲ್ಲ ಐತೆ ನೋಡ್ರಿ.
ಈಗ ಅವರು ಮತ್ತೆ ನಿಮ್ಗ ಒಂದ್ ಬಾಂಡ್ ಬರ್ದು ಕೊಟ್ರ ಒಳ್ಳೆ ರಿಟರ್ನ್.
ನಾನು ಬೆಂಗಳೂರಿಗೆ ಬರ್ದು ಕೊಟ್ಟು ಬಂದಾರ.
ಅವ್ರ ಏನಂತ ಬರ್ದು ಕೊಟ್ಟಾರ?
ಬೆಂಗಳೂರು ನಾವು ಅಲ್ಲಿ ಮನಿ ಮಾಡಂಗಿಲ್ಲ ಅಂತ ಹೇಳಿ.
ನಾವು ಮನಿ ಮಾಡಂಗಿಲ್ಲ ಅಂತೇಳಿ ಬಾಂಡ್ ಬರ್ದು ಕೊಟ್ಟಾರ ಅಂತಂದ್ರಿ. ಈಗ ಮನಿ ಮಾಡ್ಯಾರಲ್ಲ, ನಾನ್ ನಿಮ್ ಕರ್ಕೊಂಡು ತೋರಿಸ್ತೀನಿ.
ಅಲ್ಲ, ಅವ್ರು ಕಿತ್ತು ಸರ್.
ನೀವೇ ಕಿತ್ತಿಸ್ತೀರಿ? ಈಗ ಸದ್ಯ ಕಿತ್ತಿಸ್ತೀರಿ?
ಹೌದು, ಸದ್ಯ ಅಲ್ಲ, ನಮ್ಮ ಮನ್ಯಾಗ ಪರ್ಮಿಷನ್ ತಗೊಂತು ಅಲ್ಲ, ಅದನ್ನ ಈಗ ನಾವು ಪರ್ತ್ ಮಾಡಿ ನಮಗ್
ಅವ್ರು ಬಾಂಡ್ ಬರ್ದು ಕೊಟ್ಟಾರಲ್ರಿ. ಈಗ ಮತ್ ಬಾಂಡ್ ಬರ್ದು ಕೊಟ್ಟಂಗ ಮಾತಾಡ್ರಲ್ಲ, ಟೈಮ್ ಮುಗ್ದೈತಲ್ರಿ.
ಆಮಕ್ಕ 15 ದಿನ ಕೊಡ್ತೀವ್ರಿ, 15 ದಿನದೊಳಗೆ ತಡ ಮಾಡ್ರಿ.
15 ದಿವಸದೊಳಗಾಗಿ
15 ಮಾಡ್ಲಿಕ್ಕಂದ್ರ
ನಾವು ಕಾನೂನು ಕ್ರಮ ತಗೊಂತೀವಿ
ತಡವು ಮಾಡ್ಲಿಲ್ಲ ಅಂದ್ರ ಇಲ್ಲಿ ಗೊಂಬೆ ಚಿತ್ರ ಮಾಡಿ ಕೇಸಿ ಶವಯಾತ್ರೆ ಮಾಡಿ ಬಾಗಲಕೋಟೆ
ನಿಮ್ಮ ಬೊಂಬೆ ಚಿತ್ರಗಳನ್ನ ಮಾಡ್ನಂತರ ನಾವು ಶವ ಯಾತ್ರ ಮಾಡುದ, ಅಂತಿಮ ಸಂಸ್ಕಾರ ಮಾಡ್ತೀವಿ.
ಇವತ್ತ ಎಮ್ಮೆ ಹಿಡ್ಕೊಂಡು ಹೋರಾಟ ಮಾಡಿದ್ದು ಉದ್ದೇಶ ಏನಂತಂದ್ರೆ, ಎಮ್ಮಿಗಿರುವಂತಹ ಬೆಲೆ
ಅಲ್ಲಿ ಮಾಡ್ತೀವಿ.
ಈಗಿಲ್ಲ.
ಇವತ್ತು ನೀವು ಮಾಡ್ತಿರುವಂತ ಕೆಲಸದ ಮೇಲೆ ಇಲ್ಲ. ಎಮ್ಮೆ ಹಾಲು ಕೊಡುತ್ತ, ಅದಕ್ಕೇನ್ರ ಹುಲ್ಲು ತಿನ್ಸಿದ್ರು. ನೀವು ಸರ್ಕಾರಿ ಪಗಾರ ತಗೊಂಡ್ರಂದ್ರೂ ಕೂಡ ಇಷ್ಟ ತಗೊಂಡು ನೀವು ಬೇಜವಾಬ್ದಾರಿಯಿಂದ ಮಾಡ್ತಿರಲ್ಲ ಸರ್.
ಸರ್. ಮಾಡಿದ್ವಿ ಸರ್, ಕೇಳ್ರಿ, ಇವ್ರಿಗೆಲ್ಲ ಗುರ್ತೈತಿ.
ನೀವು ಮಾಡಿದ್ರಪ್ಪ ಅಂದ್ರೆ ಈಗ
ಮಾಡಿಲ್ಲ.
ನಾವು ಕಾನೂನು ಕ್ರಮ ತಗೊಂಡಿವಿ ಅವ್ರ ಮ್ಯಾಗ.
ಹೋರಾಟ ಮಾಡೋ ಪ್ರಶ್ನೆ ಬರ್ತಿದ್ದಿಲ್ರಿ ನಾವು. ಅಲ್ಲ,
2017ರಿಂದ ಹೋರಾಟ,
ಹಿಂದಿನ ಅವ್ರು ಯಾರು ಮಾಡಿದ್ದಿಲ್ಲ, ಹಿಂದಿನ ಅವ್ರು ಯಾರು ಮಾಡಿಲ್ಲ ಸರ್.
2017ರಲ್ಲಿಂದ್ರ ಹೋರಾಟ ಮಾಡಾಕತ್ತೀವಿ ನಾವು.
ನಾನ್ ಮಾಡೀನಿ.
2017ರಿಂದ ಹೋರಾಟ, 2017ರಿಂದ
ಕೇಳ್ರಿ ಗುರುಗಳ, 2017ರಲ್ಲಿಂದ್ರ ಹೋರಾಟ ಮಾಡಾಕತ್ತೀವಿ
ನಾವು ಎಲ್ಲ
ಹೋರಾಟ.
ನಾವು.
ಗುರ್ತೈತಿ, ಡೀಟೇಲ್ ಎಲ್ಲ ನೋಡಿ ಮಾಡೀವಿ.
ಭ್ರಷ್ಟರು ಓಡ್ಸಕ್ ಎಷ್ಟ್ರಿ? ಭ್ರಷ್ಟರು ಓಡ್ಸಕ್ ಎಷ್ಟು?
17 ಅಂತ ಯಾವತ್ತು ನನ್ನ
ಮಾತಾಡ್ಬಿಡ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಹುನಗುಂದ ತಾಲೂಕಿನ ಅಧ್ಯಕ್ಷರಾದಂಥ ರೋಹಿತ್ ಬಾರ್ಕೇರ್ ಅವರೇ, ಹಾಗೆ ಇಳಕಲ್ ನಗರದ ಅಧ್ಯಕ್ಷರಾದಂಥ ಅಶೋಕ್ ಪೂಜಾರಿ ಅವರೇ, ಹಾಗೆ ಇಳಕಲ್ ತಾಲೂಕಿನ ಮಹಿಳಾ ಅಧ್ಯಕ್ಷರಾದಂಥ ಶೋಭಾ ಆರ್ಯರ್ ಅವರೇ, ಹಾಗೆ ನಗರ ಘಟಕದ ಮಹಿಳಾ ಅಧ್ಯಕ್ಷರಾದಂಥ ಜ್ಯೋತಿ ಶೀಲ್ವಂತರವರೇ, ಹಾಗೆ ಹುನಗುಂದ ತಾಲೂಕಿನ ಕಾರ್ಯದರ್ಶಿಗಳಾದಂತಹ ಜೈರ್ ಸಂಗಮ್ಕರ್ ಅವರೇ, ಹಾಗೂ ನನ್ನೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಒಂದು ತಿಂಗಳ ಹಿಂದೆ ತಾಲೂಕಾ ಆಡಳಿತ ಕಚೇರಿ ಮುಂದೆ 6 ದಿನಗಳ ಕಾಲ ಹಗಲು ರಾತ್ರಿ ಅನ್ನದೇ ಸತ್ಯಾಗ್ರಹನ ಹಮ್ಮಿಕೊಂಡಿತ್ತು. ಅದರ ಪ್ರತಿಫಲವಾಗಿ ಜಿಲ್ಲಾ ಉಪ ಆಯುಕ್ತರು ಬಂದು ನಮ್ಮ ಮನವಿಯನ್ನು ಇಸ್ಕೊಂಡು ಒಂದು ವಾರದ ಒಳಗಾಗಿ ನಿಮ್ಮ ಮನವಿ ಕೊಟ್ಟಿರುವಂತ ಮನವಿ ಮತ್ತು ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ಅದು ಏನು ಕೆಲಸ ಮಾಡಿಕೊಡ್ಬೇಕು, ಅಲ್ಲಿ ಇರುವಂತಹ ಏನ್ ತೆರವು ಮಾಡಿಸ್ಬೇಕು ಅದನ್ನ ಮಾಡಿಸ್ಕೊಡ್ತೀನಿ ಅಂತಂದ್ರು. ವಿಚಾರ ಏನಾಯ್ತು ಅಂದ್ರೆ ನಮ್ಗೆ ಇನ್ನೂವರೆಗೆ ಆದ್ರೂ ಅರ್ಥ ಆಗಲಿಲ್ಲ. ಮಾಧ್ಯಮ ಮುಖಾಂತರ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಜನತೆಗೆ ಸ್ಪಷ್ಟೀಕರಣ ಕೊಡ್ತೀನಿ ನಾನು ಇವತ್ತು. ಏನು ಕೃಷಿಯನ್ನು ಮಾಡುವಂತಹ ಭೂಮಿಯಲ್ಲಿ ಇವತ್ತು ಎಷ್ಟೋ ಜನ ಅನಧಿಕೃತವಾಗಿ ಶೋರೂಮ್ಗಳನ್ನು ಹಾಕೊಂಡಿದ್ದಾರೆ, ಕಲ್ಲು ಶೋರೂಮ್ಗಳನ್ನು. ಉದಾಹರಣೆ ಹೇಳ್ಬೇಕಂದ್ರೆ ಬಸಪ್ಪ ಪರಪ್ಪ ಸಜ್ಜನ್ ಅನ್ನುವಂತ ಒಬ್ಬ ಆ ವ್ಯಕ್ತಿಯ ಹೊಲದಲ್ಲಿ ರಾಯಲ್ ಶೋರೂಮ್ ಅನ್ನೋ ಒಬ್ಬ ವ್ಯಕ್ತಿ ರಾಯಲ್ ಶೋರೂಮ್ ಅನ್ನು ಹಾಕೊಂಡಿದ್ದಾನೆ. ಅದರ ವಿಚಾರವಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ವಿ, ನಾವು ಧರಣಿ ಸತ್ಯಾಗ್ರಹವನ್ನು ಕುತ್ಕೊಂಡಿದ್ವಿ. ಆದ್ರೆ ಇಲ್ಲಿವರೆಗೆ ಆದ್ರೂ ಆ ಶೋರೂಮ್ ತೆರವಾಗುವಂತ ಕೆಲಸ ಆಗಿಲ್ಲ. ಅದೇ ರೀತಿಯಾಗಿ ಸುಮಾರು 1.5 ವರ್ಷದಿಂದ, ಸುಮಾರು 2 ವರ್ಷನೇ ಅನ್ಬೋದು, 2 ವರ್ಷಗಳಿಂದ ನಿರಂತರವಾಗಿ ಏನು ಗೋವರ್ಧನ್ ಫ್ಯಾಕ್ಟ್ರಿ ಮತ್ತು ಶೋರೂಮ್ಗೆ ಅಂತರದಲ್ಲಿ ಏನು ನಡುವೆ ಇರುವಂತಹ 40 ಫೂಟಿನ ರಸ್ತೆಯನ್ನ ಇವತ್ತು ಆ ಶೋರೂಮ್ದವರು ಕಬಳಿಸಿಕೊಂಡಿದ್ದಾರೆ. ಯಾರು? ಗೋವರ್ಧನ್ ಶೋರೂಮ್ದವರು. ಅದು ಕೂಡ ಇನ್ನುವರೆಗೆ ಆದ್ರೂ ನಮ್ಮ ಬೇಡಿಕೆ ಈಡೇರಿಲ್ಲ. ಇವತ್ತು ಹುಲಿಗೆರೆಗೆ ಹೋಗುವಂತಹ ಒಂದು ಮಾರ್ಗ ಅದು ಸುಮಾರು ಪೂರ್ವಿ ರಸ್ತೆ ಅಂತಾರೆ ಅವರು ಹಳಬ್ರ ರೈತರೆಲ್ಲ. ಆ ರಸ್ತೆಯನ್ನು ಇವತ್ತು ಕಬಳಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಏನದು ಗೋವರ್ಧನ್ ಎದುರಿಗಿರುವಂತಹ ಗಾಯತ್ರಿ ಫ್ಯಾಕ್ಟ್ರಿ ಏನಿದೆ ಸುಮಾರು 100 ಫೀಟಿನಷ್ಟು ಹಳ್ಳವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇದೇ ವಿಚಾರವಾಗಿ ಸಾಕಷ್ಟು ಸಲ ನಾವು ಮನವಿ ಕೊಟ್ಟರು ಅಂದ್ರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಇದು ಎಲ್ಲ ನೋಡಿದ್ರಂದ್ರೆ ಜಿಲ್ಲಾ ಅಧಿಕಾರಿಗಳು ಮತ್ತು ತಾಲೂಕಾ ಅಧಿಕಾರಿಗಳು ಈ ಭ್ರಷ್ಟರ ಜೊತೆ ಶಾಮೀಲಾದಾರ ಅಂತಂದು ನಮ್ಗೆ ಅನಿಸ್ತಾ ಇದೆ. ತಾಲೂಕಾ ಆಡಳಿತ ಕಚೇರಿಗೆ ತಹಸೀಲ್ದಾರ್ ಅವ್ರಿಗೆ ಏನಾಯ್ತು ಅಂತ ಕೇಳಕ್ ಹೋದ್ರೆ, ಇದ್ರ ವಿಚಾರವಾಗಿ ಕೇಳಕ್ ಹೋದ್ರಪ್ಪ ಅಂದ್ರೆ ನನ್ನ ವಿರುದ್ಧ ನೀವು ಏನ್ರ ಮಾಡ್ಕೋರಿ, ಸ್ಟ್ರೈಕ್ ಮಾಡ್ಕೊಂತೀರಾ ಮಾಡ್ಕೋರಿ, ನಮಗೇನು ಮಾಡಕ್ಕಾಗಲ್ಲ ಅಂತ ಅಂದ್ ಹೇಳ್ತಾನೆ. ಹಾಗಿದ್ರೆ ಇವ್ರೇ ಹಾಕ್ಬೇಕ್ರಿ ನಮ್ಮ ತಾಲೂಕಾ ಆಡಳಿತ ಅಧಿಕಾರಿಗಳು. ಇವ್ರ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ಬೇಕಂತ ಅವರೇ ಬಾಯ್ ಬಿಟ್ಟು ಹೇಳ್ಯಾರ. ಇದು ನಮ್ಮ ಕಾರ್ಯಕರ್ತರು ಹೋದಾಗ, ನಮ್ಮ ಅಶೋಕ್ ಅವ್ರು ಹೋದಾಗ ಮತ್ತೆ ಇನ್ನೊಬ್ರು ಹೋದಾಗ ಇವರ ನಮ್ಮ ವಿರುದ್ಧ ಹೋರಾಟ ಮಾಡಿ ಅಂತಂದು ಹೇಳ್ತಾರೆ. ನೀವೇನಾದ್ರೂ ಇದೇ ರೀತಿ ಮಾಡ್ತಾ ಹೋದ್ರೆ, ಇವಾಗ ಏನ್ ತಪ್ಪು ಮಾಡ್ತಾ ಇದ್ರಲ್ಲ ಇದೇ ರೀತಿ ಮಾಡೋ ಹೋದ್ರೆ ನೀವು ಕೆಲಸದಿಂದ ಅಮಾನತ್ ಆಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ನೀವು ಭ್ರಷ್ಟರ ಜೊತೆ ಶಾಮೀಲಾಗಿ ಅವ್ರಿಗೆ ಬೆಂಬಲ ಸೂಚಿಸೋದಾದ್ರೆ ನಿಮ್ಮನ್ನ ಎಲ್ಲಿ ಕಳಿಸ್ಬೇಕನ್ನೋದು ನಮಗ್ ಗೊತ್ತೈತಿ. ಹೋರಾಟಗಾರರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ ಮಾಡ್ಬೋದು. ನೀವು ಒಂದು ಸೈಡ್ ನಾವು ಕೊಡುವಂತ ತೆರಿಗೆಯಲ್ಲಿ ನೀವು ಪಗಾರ ತಗೊಳ್ಳೋರು.
ನೀವೇ ಮಾತಾಡ್ತೀರ ಅಂದ್ಮೇಲೆ ನಾವ್ ಎಷ್ಟು ಮಾತಾಡೋ? ನಾವು ತೆರಿಗೆ ಕಟ್ಟೋರು. ಮತ್ತು ತೆರಿಗೆ ವಿಚಾರಕ್ಕೂ ಬಂದ್ರಪ್ಪ ಅಂದ್ರೂ ಕೂಡ 4 ದಿವಸ ಅಥವಾ 5 ದಿವಸ ಬಂದು ನಿಂತು ಹೋದ್ರಿ ಇವ್ರು ತೆರಿಗೆ ಅಧಿಕಾರಿಗಳು, GST tax ಡಿಪಾರ್ಟ್ಮೆಂಟ್ನವರು. ಅವ್ರಿಗೆ ಖುದ್ದಾಗಿ ನಾವೇ ಹೇಳಕತ್ತೀವಿ, ಸರ್ ಒಂದೊಂದು ಗಾಡಿಯಲ್ಲಿ ಬಿಲ್ ಇಲ್ಲಾರ್ದೆ ಇಷ್ಟಿಷ್ಟು ಲೋಡ್ ಹೊಂಟಿದೆ ಹಿಡೀರಿ ಅಂತಂದ್ರ ಹಲಕ್ ಕಿಸ್ಕೊಂತ ಅಡ್ಡಾಡ್ತಾರೆ ಇವರು. ಹಲಕ್ ಕಿಸಪ್ನವ್ರು ಹಲಕ್ ಕಿಸ್ಕೊಂತ ಅಡ್ಡಾಡ್ತಾರೆ ಇವರು. ಅವ್ರಿಗೂ ಕೂಡ ಇವ್ರು ಶೋರೂಮ್ಗಳಲ್ಲಿ ಎಲ್ಲಾರು ಅವ್ರಿಗೆ ಮಂತ್ಲಿ ಇದೆ ಸ್ವಾಮಿ. ನಾವ್ ಹೇಳಿದ್ ಒಂದು ಗಾಡಿನೂ ಚೆಕ್ ಮಾಡಿಲ್ಲ ಇವರು. ಉದಾಹರಣೆ ನಿಮ್ಗೆ ಕೆಲವೊಂದಿಷ್ಟು
ಸುಶೀಲ್ ಕುಮಾರ್, ನೀವು ಹಾಕಿದ್ದು ನೋಟಿಸ್ ಯಾರ್ದೋ ಒಬ್ರದ್ದು ಇನ್ನೊಬ್ರದ್ದು ನೋಟಿಸ್ ಹಾಕಿ ಸ್ಟೇ ತರಕ್ ಯಾಕೆ ಮಾಡಿದ್ರಿ?
ನಾವು ನೋಟಿಸ್ ಕರೆಕ್ಟ್ ಕೊಟ್ಟಿವಿ. ನಾವು ಸ್ಟೇ ತೊಗೊಂಡ್ ಬಂದಾನ ಅದಕ್ಕೆ.
ಆ ಬಸಪ್ಪನ ಹೆಸರು ಇರ್ಬೇಕು, ಬಸಪ್ಪನ ಹೆಸರು ಇರ್ಬೇಕಾಗಿತ್ತಲ್ಲ ಸರ್, ಬಸಪ್ಪನ ಹೆಸರು ಇರ್ಬೇಕಾಗಿತ್ತು.
ಈಗ ಒಂದ ನಿಮಿಷ, ಈಗ ನೀ ಮೆಮೊರಂಡಮ್ ಕೊಡ್ತಿ ಕೊಡು, ಈಗ ಆಮೇಲೆ ಹೋಗಿ ಮಾತಾಡ,
ಅದನ್ನ ಡಿಸ್ಕಸ್
ಒಂದ್ಸಲ ಆ ಬಸಪ್ಪ ಸಜ್ಜನರ ಹೆಸರು ಬರಿಬೇಕಾಗಿತ್ತಲ್ಲ, ಅವ್ರಿಗೆ ಒಂದು ಕೇಳಿಸ್ಬೇಕಾಗಿತ್ತಲ್ಲ.
ಅಲ್ಲಿ ಹೋಗಿ ಮಾತಾಡ ಆಮೇಲೆ. ಒಂದ ನಿಮಿಷ
ನಾವು ಸಜ್ಜನರಿಗೆ ಕೊಟ್ಟಿದ್ದೀವಿ.
ಸಜ್ಜನರ ಈ ಸ್ಟೇ ತರಕ್ ಯಾರು ಹೋಗಿದ್ರು?
ವಿಚಾರ ಆಗೈತೆ ಅಂತಂದ್ರೆ ಸ್ಟೇ ಬಂದಿದ್ದು ವಿಚಾರಕ್ಕೆ
ಸ್ಟೇ ಯಾರ್ದು ಹೆಸರು ಬಂತು?
ಶೋರೂಮ್ದವ್ರಿಗೆ ಒಂದು ಕೊಟ್ಟಿವಿ, ಜಮೀನು ಮಾಲೀಕರಿಗೂ ಕೊಟ್ಟಿವಿ.
ಸರಿ ಸರ್,
ನಮ್ಮ ಫೈಲ್ನಾಗ ಅದ, ತೋರಿಸ್ತೀನಿ ನಾನು.
ನನಗ್ ನೋಟಿಸ್ ಅಂತ ನಮಗ್ ನಾವು ಕೂಡ ಅಂತ ನೋಡಿದೀವಿ.
ಆದ್ರೆ ಏನಾಗಿದೆ ಮುಂದೆ ಅವ್ರು ಸ್ಟೇ ತಗೊಂಡ್ ಬಂದಿದ್ದಕ್ಕೆ ನಾವು ಅದು ಅಬ್ಜೆಕ್ಷನ್ ಹಾಕಿವಿ. ಈಗ ಯಾರೋ ಹೋಗಿ ನಾವು
ಅಲ್ಲಲ್ಲ ಸರ್, ಈಗ ನಾವ್ ಹೇಳೋದು ಬಸಪ್ಪ ಪರಪ್ಪ ಸಜ್ಜನನ ಹೆಸರು.
ಅವ ಶೋರೂಮ್ದವ್ ತೊಗೊಂಬಂದಾನ ಸರ್, ಶೋರೂಮ್ದವ್ ಸ್ಟೇ ತೊಗೊಂಬಂದಾನ ಸರ್.
ಈಗ ರೀ ಮೊದಲಿಗೆ ನಾವು
ತಡಿ ತಡಿ ತಡಿ, ನಾವು ತಡಿ ತಡಿ ಮತ್ ಮತ್ ಮತ್
ನಾವು ಕೃಷಿ ಉತ್ಪನ್ನ ಇದೇನು ಕೃಷಿ ಮಾಡುವಂತ
ಒಂದ್ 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 ನಿಮಿಷ, ಒಂದ್ ನಿಮಿಷ. ಮೊದಲ ನೀವು ಕೃಷಿ ಜಮೀನು ಮಾಡಕತ್ತೀರಿ, ಇದ್ರೊಳಗೆ ವಾಣಿಜ್ಯ ಇದನ್ನ ಹಾಕಿ ನೀವು ವಾಣಿಜ್ಯ ಉದ್ದೇಶಕ್ಕೆ ಬಳಕೆ ಮಾಡಕತ್ತೀರಿ ಜಮೀನು ಅಂತ ನಾವು ಜಮೀನು ಮಾಲೀಕ ಕೊಟ್ಟೆವು. ನಂತರ ಶೋರೂಮ್ ಕೊಟ್ಟೆವು, ನೀವು ಅದ್ರ ಇದನ್ನ ಮಾಡ್ಬೇಕಂತೇಳಿ ಅಂತ ನಾವು ತೆರವು ಮಾಡ್ಬೇಕಂತ
ಸರ್ವ್ ಮಾಡ್ಬೇಕಂತ
ಮತ್ತ ಬಸಪ್ಪ ಸಜ್ಜನರು ಹೋಗ್ಬೇಕಾಗಿತ್ತಲ್ಲ ಸ್ಟೇ, ಮತ್ತ ಅವ್ರ ನೋಟಿಸ್
ಅದನ್ನ ಯಾಕಂದ ನಾವು ಅವ್ರು ಹೋಗಿಲ್ಲ, ನಾವು ಹೋಗ್ಯಾನ.
ಅವ್ರಿಗೆ ಏನ್ ಸಂಬಂಧ ಸರ್?
ಕಿತ್ತಿಸ್ಬೇಕಲ್ಲ, ಅವ್ರು ಕಿತ್ತಬೇಕಾಗಿತ್ತಲ್ರಿ.
ನಮ್ದು ಅಪರಾಧ ಇರೋದು. ಅಲ್ಲ ಅಲ್ಲ, ನಾವು ಅದನ್ನೇ ತೆರವುಗೊಳಿಸ್ಬೇಕಂತ ಕೊಟ್ಟಿದ್ದು.
ನಾವು ಅಪರಾಧ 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 ನಾವು ಅಪರಾಧ ಮಾಡಿದ್ದು ಬಸಪ್ಪ ಪರಪ್ಪ ಸಜ್ಜನ್.
ನಾನು ಕೊಟ್ಟಿದ್ರ ಮ್ಯಾಗ ಹೋಗ್ಯಾನ. ಅಣ್ಣ, ನೀ ಅದು ನೋಡಿ ಫೈಲ್ ನೋಡಿದ ನಾನು ಮಾತಾಡು. ಆ ಫೈಲ್ ನೋಡ್ರಿ, ಮಾತಾಡ್ರಿ.
ಏ ನೀ ಕೇಳ್ಕೊಂಡು ನಿನ್ ಹೋಗಲ್ಲಿ, ಇಲ್ಲಿ ಇಲ್ಲಿ ಮೆಮೊರಂಡಮ್ ಕೊಡ್ತಿ ಕೊಡು.
ಅದ್ರ ನಮ್ದು ಆ ಪ್ರೊಸೀಜರ್ ಪ್ರಕಾರ ಕರೆಕ್ಟ್ ಮಾಡಿ ನಾನು ಮತ್ತೆ ನಾನು ಅದನ್ನ ಸ್ಟೇನ ವೆಕೆಟ್ ಮಾಡ್ಬೇಕಂತೇಳಿ ಕೊಟ್ಟಿದ್ದೀನಿ ಕೋರ್ಟಿಗೆ. ಅದು ಸಹಿತ ತೋರಿಸ್ತೀನಿ.
ಏ ಅಣ್ಣ, ಮೆಮೊರಂಡಮ್ ಕೊಡು, ನೀ ಅಲ್ಲಿ ಹೋಗಿ ಏನಿದೆ ಆಫೀಸ್ನಾಗ ಕೇಳ್ಕೊ.
ನಮ್ದು ಯಾರೋ ಇದನ್ನ ಮಾಡ್ತಾರೆ, ನಮ್ದು ಎಲ್ಲಿದೆ? ನಮ್ದು ಯಾವುದೇ ಅದ್ರಾಗ ಹಿತಾಸಕ್ತಿ ಇಲ್ಲ.
ಅಲ್ಲ.